ಕೇಂದ್ರ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ರಾಜೀನಾಮೆಯನ್ನು ನೀಡಿದ್ದಾರೆ. ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ಅವರು ರಾಜೀನಾಮೆಯನ್ನ ನೀಡಿದ್ದು, ಸದ್ಯ ಲೋಕಸಭೆ ಚುನಾವಣೆಯ ದಿನಾಂಕ ಘೋಷಣೆ ವಿಳಂಬ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ರಾಜೀನಾಮೆಯನ್ನ ಅಂಗೀಕರಿಸಿದ್ದಾರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಅರುಣ್ ಪಂಜಾಬ್ ಕೇಡರ್ನ 1985ರ ಬ್ಯಾಚ್ನ IAS ಅಧಿಕಾರಿಯಾಗಿದ್ದು, ಆಯುಕ್ತ ಅರುಣ್ ಗೋಯಲ್ ಅಧಿಕಾರಾವಧಿ 2027ರವರೆಗೆ ಇತ್ತು. ಕೇಂದ್ರ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಅವರು ರಾಜೀನಾಮೆಯನ್ನ ಕೊಟ್ಟಿರೋದು. ಅರುಣ್ ಗೋಯಲ್ ಅಧಿಕಾರಾವಧಿ 2027ರವರೆಗೆ ಇತ್ತು. ಸದ್ಯ ಗೋಯಲ್ ಅವರ ರಾಜೀನಾಮೆಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಂಗೀಕರಿಸಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಗೋಯಲ್ ಅವರ ರಾಜೀನಾಮೆಯಿಂದಾಗಿ ಇದೀಗ ಚುನಾವಣಾ ಸಮಿತಿಯಲ್ಲಿ 2 ಚುನಾವಣಾ ಆಯುಕ್ತ ಸ್ಥಾನಗಳು ಖಾಲಿ ಇವೆ. ಮುಂದಿನ ವಾರ ಲೋಕಸಭೆ ಚುನಾವಣೆ ದಿನಾಂಕವನ್ನ ಘೋಷಿಸುವ ಎಲ್ಲ ಸಾಧ್ಯತೆಗಳು ಇತ್ತು ಎನ್ನಲಾಗಿತ್ತು. ಆದರೆ ಈ ನಡುವೆ ಕೇಂದ್ರ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸದ್ಯ ಈ ರಾಜೀನಾಮೆ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. 1985ನೇ ಬ್ಯಾಚ್ನ ಪಂಜಾಬ್ ಕೇಡರ್ನ IAS ಅಧಿಕಾರಿ ಆಗಿದ್ರು ಅರುಣ್ ಗೋಯಲ್. 2022 ನವೆಂಬರ್ 18ರಂದು ಸ್ವಯಂ ನಿವೃತ್ತಿಯನ್ನು ಪಡೆದುಕೊಳ್ತಾರೆ. ಅದರ ಮರುದಿನವೇ ಅವರನ್ನ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಲಾಗುತ್ತೆ. 2022ರ ನವೆಂಬರ್ 21ರಂದು ಅಧಿಕಾರವನ್ನು ಅವರು ಸ್ವೀಕಾರ ಮಾಡ್ತಾರೆ ಚುನಾವಣಾ ಆಯುಕ್ತರಾಗಿ. ಅವರ ತರಾತುರಿ ನೇಮಕಾತಿಯನ್ನ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಲಾಗುತ್ತೆ. ಇಷ್ಟು ದಿವಸ ಇಲ್ಲದ ತೀರ್ಮಾನ ಅವಸರದಲ್ಲಿ ಯಾಕೆ ಅಂಥೇಳಿ ಕೇಂದ್ರ ಸರ್ಕಾರವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಕೂಡ ಮಾಡಿತ್ತು. 2027ರವರೆಗೂ ಅಧಿಕಾರಾವಧಿ ಅವರದ್ದು ಇತ್ತು. ಗೋಯಲ್ ಅವರು ಈ ಹಿಂದೆ 2 ಬಾರಿ ಕೈಗಾರಿಕೆಗಳ ಸಚಿವಾಲಯದ ಕಾರ್ಯದರ್ಶಿಯಾಗಿ ಕೂಡ ಕರ್ತವ್ಯವನ್ನು ನಿರ್ವಹಿಸಿದ್ರು ಎನ್ನುವಂಥದ್ದನ್ನು ನೀವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನೊಂದು ಕಡೆಯಲ್ಲಿ ಗೋಯಲ್ ನೇಮಕಾತಿ ವಿರುದ್ಧದ ವಿಚಾರವನ್ನ ಸಾಂವಿಧಾನಿಕ ಪೀಠ ಪರಿಶೀಲನೆಯನ್ನು ನಡೆಸಿತ್ತು. ಅಂತಿಮಗೊಳಿಸಲಾದ 4 ಹೆಸರುಗಳ ಪಟ್ಟಿಯನ್ನ ಕಾನೂನು ಸಚಿವಾಲಯ ಆಯ್ದುಕೊಂಡಿದೆ. ನವೆಂಬರ್ 18ರಂದು ಕಡತ ಸಿದ್ಧಪಡಿಸಿ ಅದೇ ದಿನ ರವಾನಿಸಲಾಗಿದೆ. ಅದೇ ದಿನವೇ ಪ್ರಧಾನಿ ಕೂಡ ಹೆಸರನ್ನ ಶಿಫಾರಸುಗೊಳಿಸಿದ್ದಾರೆ. ಅವರ ಹೆಸರು ಏಕೆ ಅಂಥೇಳಿ ಆ ಸಂದರ್ಭದಲ್ಲಿ, ಅವರ ನೇಮಕಾತಿಯ ಸಂದರ್ಭದಲ್ಲಿ ನ್ಯಾಯಪೀಠ ಪ್ರಶ್ನೆಯನ್ನು ಮಾಡಿತ್ತು. ಆದರೆ ಗೋಯಲ್ ಅವರ ನೇಮಕಾತಿಯನ್ನು ರದ್ದುಗೊಳಿಸಲು ದ್ವಿಸದಸ್ಯ ಪೀಠ ಕೂಡ ನಿರಾಕರಿಸಿತ್ತು. ಕಳೆದ ವರ್ಷ ಈ ಅರ್ಜಿ ವಜಾ ಆಗಿತ್ತು. ಇದೆಲ್ಲವೂ ಕೂಡ ಹಿಸ್ಟ್ರಿ. ಸದ್ಯ ಅವರ ರಾಜೀನಾಮೆ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. 2023ರ ಸೆಕ್ಷನ್ 11ರ 1ನೇ ಪರಿಚ್ಛೇದದ ಅಡಿಯಲ್ಲಿ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಅವರು ಸಲ್ಲಿಸಿರುವಂಥ ರಾಜೀನಾಮೆ ಏನಿದೆ, 2024ರ ಅಂತ ಹೇಳಿದ್ರೆ ಇದೇ ವರ್ಷ ಮಾರ್ಚ್ 9 ನಿನ್ನೆ ದಿನಾಂಕಕ್ಕೆ ಬರುವಂತೆ ರಾಷ್ಟ್ರಪತಿಯವರು ಇವರ ರಾಜೀನಾಮೆಯನ್ನು ಅಂಗೀಕರಿಸಿದ್ದಾರೆ. ಗಜೆಟ್ ಅಧಿಸೂಚನೆಯನ್ನು ಕೂಡ ಇಲ್ಲಿ ಹೊರಡಿಸಿದ್ದಾರೆ.
Arun Goyal ಅವರು ಲೋಕಸಭೆ ಚುನಾವಣೆಯ ಸಿದ್ಧತೆಯ ಪ್ರಕ್ರಿಯೆಯಲ್ಲಿ ಕೂಡ ಪಾಲ್ಗೊಂಡಿದ್ರು. ವಿವಿಧ ರಾಜ್ಯಗಳಲ್ಲಿ ತಯಾರಿ ಹೇಗಿದೆ ಅಂತೇಳಿ ಪರಿಶೀಲನೆಯನ್ನು ಕೂಡ ಮಾಡಿದ್ರು. ನಿರಂತರ ಪ್ರವಾಸ ಕೂಡ ಇದಕ್ಕಾಗಿ ಕೈಗೊಂಡಿದ್ರು. ಆದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ನಡಿಬೇಕಿತ್ತು ಅಂತ ಹೇಳಿದ್ರೆ ಲೋಕಸಭೆ ಚುನಾವಣೆಯ ಸಾಧ್ಯತೆಗಳು ಏಪ್ರಿಲ್ ಮೇ ತಿಂಗಳಲ್ಲಿ ನಡಿಬಹುದು ಅಂತ ಹೇಳಿ ಇದೇ ವಾರದ ಅಂತ್ಯದ ಒಳಗೆ, ಈ ವಾರದ ಅಂತ್ಯದ ಒಳಗೆ ಚುನಾವಣಾ ದಿನಾಂಕ ಘೋಷಣೆ ಆಗಲಿದೆ ಅನ್ನುವಂಥ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡ್ತಾ ಇತ್ತು. ಈ ನಡುವೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಅವರ ದಿಢೀರ್ ರಾಜೀನಾಮೆ ಸದ್ಯ ಸಾಕಷ್ಟು ಅಚ್ಚರಿಗೂ ಕೂಡ ಕಾರಣ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.